ಧರ್ಮಸ್ಥಳದಲ್ಲಿ ಹುಡುಕಾಟ ಮುಂದುವರೆದಿದೆ. ತಲೆಬುರುಡೆ ಮೂಳೆಗಳಿಗಾಗಿ ನೂರಾರು ಮೃತದೇಹಗಳನ್ನ ಹೂತು ಹಾಕಲಾಗಿದೆ. ಆ ಬಹುತೇಕ ಮೃತದೇಹಗಳು ಹೆಣ್ಮಕ್ಳದ್ದು, ಅತ್ಯಾಚಾರ ಆಗಿದ್ದು, ಕೊಲೆ ಆಗಿದ್ದು. ಈ ಥರದ ಆರೋಪ ಹಿನ್ನೆಲೆ ಈ ಪ್ರಕರಣದಲ್ಲಿ ಭಾರೀ ಒತ್ತಡ ಬಂತು. ಇದನ್ನು ರಾಜ್ಯ ಸರ್ಕಾರ ಎಸ್ ಐ ಟಿ ಕೊಡ್ತು. ಏಳು ಗುಂಡಿಗಳನ್ನ, ಇನ್ನೂ ಏಳು ಗುಂಡಿ ಬಾಕಿ ಇದೆ. ಆರು ಗುಂಡಿಗಳನ್ನ ತೆಗೆದ್ರು. ಆರು ಗುಂಡಿಯಲ್ಲಿ ಇವತ್ತು ಸಿಕ್ಕಿರದಲ್ಲಿ ಹನ್ನೆರಡು ಮೂಳೆಗಳು ದೊರಕಿದೆ. ಈ ಗ್ಯಾಪಲ್ಲಿ ಈತ ಯಾರು ಭೀಮಾ ಅನಾಮಿಕ ಅಂತಿತ್ತು, ಮುಖ ತೋರಿಸಲ್ಲ, ಮುಖಕ್ಕೆ ಸ್ಪೈಡರ್ ಮ್ಯಾನ್ ರೀತಿ ಕಪ್ಪುದು ಹಾಕ್ಬಿಟ್ಟು ಅಲ್ಲಿ ಕೆಂಪು ಹಾಕಿರ್ತಾರೆ, ಅಲ್ಲಿ ಕಪ್ಪು ಮೂತಿನ ಮುಚ್ಚಿ ಕರ್ಕೊಂಡು ಇನ್ವೆಸ್ಟಿಗೇಷನ್ ಅಧಿಕಾರಿಗಳು ಇಲ್ಲೆಲ್ಲಪ್ಪ ಅಂತ ಕರ್ಕೊಂಡು ಗುಂಡಿ ತೆಗಿತಾ ಇದ್ರು. ಈಗ ಇವನು ಧರ್ಮಸ್ಥಳದಲ್ಲಿ ಈ ಹಿಂದೆ ಹಿಂಗೆಲ್ಲ ಹೆಣದ ಒಡವೆಗಳನ್ನ ಅಲ್ಲಿ ಇಲ್ಲಿ ಕದೀತಿದ್ದ, ಆ ಕಾರಣಕ್ಕೆ ಕೆಲ್ಸದಿಂದ ತೆಗೆದಾಕಿದ್ವಿ, ಅವನೇ ಇವನು ಅನ್ನೋ ಒಂದು ಹೇಳಿಕೆ ಇಲ್ಲಿ ಬಂದಿರತಕ್ಕಂಥದ್ದು. ಅದಂಗಿರಲಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ಇನ್ನು ಧರ್ಮಸ್ಥಳದ ಎಸ್ ಐ ಟಿ ತನಿಖೆಯಲ್ಲಿ ಮಹತ್ವದ ಸುಳಿವು ಸಿಕ್ಕಿರ್ತಕ್ಕಂಥದ್ದು. ಆರನೇ ಪಾಯಿಂಟ್ನಲ್ಲ ಆರನೇ ಪಾಯಿಂಟ್ನಲ್ಲಿ ಉತ್ಖನನ ಮಾಡೋ ವೇಳೆ ಹನ್ನೆರಡು ಮೂಳೆಗಳು ಪತ್ತೆಯಾಗಿರ್ತಕ್ಕಂಥದ್ದು. ಮನುಷ್ಯರ ಮನುಷ್ಯನ ಕೈಕಾಲು, ತಲೆಬುರುಡೆಯ ಪೀಸ್ಗಳು. ಅರವತ್ತಾರು ಸಿಬ್ಬಂದಿಯಿಂದ ನಿರಂತರ ಶೋಧ ಕಾರ್ಯ ನಡೀತಾ ಇತ್ತು. ಈಗ ಸಿಕ್ಕಿದೆ. ಮಣ್ಣಿನಿಂದ ಮೂಳೆ ಹೊರತೆಗೆದು ಕಾರ್ಮಿಕರು ಎಫ್ ಎಸ್ ಎಲ್ ಅಧಿಕಾರಿಗಳ ಎದುರು ಮೂಳೆಗಳ ಸಂಗ್ರಹ ಮಾಡಿದ್ರು. ನಿಯಮಬದ್ಧವಾಗಿ ಮೂಳೆ ಸಂಗ್ರಹಿಸಿದ ಎಸ್ ಐ ಟಿ ಆರನೇ ಪಾಯಿಂಟ್ನಲ್ಲಿ ಸಿಕ್ಕಿರುವ ಮೂಳೆಗಳು ಮೂಳೆ ಸಿಕ್ಕ ಜಾಗದ ಸುತ್ತ ಅಗೆಯಲು ಇಟಾಚಿ ಬಳಕೆ ಮಾಡಲಾಗಿತ್ತು. ಮೂಳೆಗಳು ಸಿಕ್ಕ ಬಳಿಕ ನೂರಾರು ಅನುಮಾನ ಸೃಷ್ಟಿಯಾಗಿದೆ. ಒಂದರಿಂದ ಐದನೇ ಪಾಯಿಂಟ್ಗಳಲ್ಲಿ ಏನೂ ಸಿಕ್ಕಿರಲಿಲ್ಲ. ಸಂಗ್ರಹಿಸಿದ ಮೂಳೆಗಳನ್ನು ಎಫ್ ಎಸ್ ಎಲ್ಗೆ ರವಾನೆ ಮಾಡಲಾಗಿದೆ. ಶ್ವಾನದಳದಿಂದಲೂ ಶೋಧ ಸ್ಥಳದಲ್ಲಿ ತಪಾಸಣೆ ಮಾಡಲಾಗ್ತಿದೆ. ಸೊ ಇನ್ನೊಂದು ಕಡೆ ಅನಾಮಿಕನ ವಿರುದ್ಧ ಗಂಭೀರವಾದಂಥ ಆರೋಪ. ಏನು ಆರೋಪ? ಇವನು ಹಿಂದೆ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಈ ಹೆಣಗಳದು ಮತ್ತು ಅಲ್ಲಿ ಇಲ್ಲಿ ಕಳ್ತನ ಮಾಡ್ಕೊಂಡು ನಿಂತಿದ್ದ, ಹಾಗಾಗಿ ಕೆಲಸದಿಂದ ತೆಗೆದಿದ್ದವು ಅನ್ನೋ ಆರೋಪವನ್ನು ಸ್ಥಳೀಯ ಗ್ರಾಮ ಪಂಚಾಯತ್ ಮುಖಂಡರು ಮಾಡ್ತಾ ಇದ್ದಾರೆ. ಮಾಜಿ ಅಧ್ಯಕ್ಷ, ಧರ್ಮಸ್ಥಳ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷ ಕೇಶವ್ ಗೌಡ ಹೇಳೋದು, ಹೆಣದ ಮೇಲೆ ಇದ್ದ ಚಿನ್ನ ಹಣ ಕದಿಯುತ್ತಿದ್ದ ಇವನು ಯಾರು ಭೀಮಾ ಅನಾಮಿಕ ಅಂತ ಕರ್ಕೊಂಡು ಓಡಾಡ್ತಿದ್ದಲ್ಲ ಇವನು, ಇವನ ಕೆಲಸದಿಂದ ತೆಗೆದಾಕಿದ್ವಿ ಹೆಣದ ಮೇಲಿನ ಹಣವನ್ನ ಒಡವೆಯನ್ನ ಕದ್ದ ಕಾರಣ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವನ ಕೆಲಸದಿಂದ ಕಿತ್ತಾಕಲಾಗಿತ್ತು ಕಳ್ಳತನ ಆರೋಪ ಹಿನ್ನೆಲೆ. ಕ್ಷೇತ್ರದ ಮೇಲೆ ಯಾರೋ ಆರೋಪ ಮಾಡ್ತಾರೆ ಅವ್ರಿಗೆ ದೇವರು ತಕ್ಕ ಪಾಠ ಕಲಿಸಲಿ ಅಂತ ಧರ್ಮಸ್ಥಳದಲ್ಲಿ ವಕೀಲ ಕೇಶವ್ ಗೌಡ ಅವರು ಹೇಳಿದ್ದಾರೆ. ಅವರು ವಕೀಲ ಕೂಡ ಹೌದು, ಧರ್ಮ ಧರ್ಮಸ್ಥಳ ಗ್ರಾಮ ಪಂಚಾಯತಿ ಅಧ್ಯಕ್ಷ ಕೂಡ, ಮಾಜಿ ಅಧ್ಯಕ್ಷ ಕೂಡ ಹೌದು. ಅನಾಮಿಕ ಹೇಳಿದ ಹಾಗೆ ಕೊಲೆ ಅತ್ಯಾಚಾರ ನಡೆದಿಲ್ಲ. ಉತ್ಖನನ ಸಂದರ್ಭದಲ್ಲಿ ಮೃತದೇಹ ಸಿಕ್ಕರೂ ಅಚ್ಚರಿ ಇಲ್ಲ. ಯಾಕೆಂದ್ರೆ ಅಲ್ಲೆಲ್ಲ ಅನಾಥ ಶವಗಳನ್ನ ಉಳುವಂತ ಜಾಗ ಆಗಿತ್ತದು. ಇವನು ಯಾರೋ ತರಲೆ ಗಿರಾಕಿ, ಅವನು ಕಳ್ತನ ಮಾಡ್ಕೊಂಡು ನಿಂತಿದ್ದ ಅಂತ ಅವ್ರು ಹೇಳ್ತಾವ್ರೆ. ಅದೇನೇ ಇರಲಿ, ಬಟ್ ನೂರಾರು ಶವಗಳು, ಅದರಲ್ಲಿ ಹೆಣ್ಮಕ್ಳದು ಅತ್ಯಾಚಾರ ಕೊಲೆ ಅಂದಾಗ ಆ ಆರೋಪಕ್ಕೆ ಕಿವಿ ಕೊಡಬೇಕಾಗುತ್ತದೆ. ಅದರ ಆಧಾರದ ಮೇಲೆ ಒತ್ತಡ ಆಯಿತು, ಎಸ್ ಐ ಟಿ ರಚನೆ ಆಯಿತು. ಈಗ ನೋಡಿ ಇನ್ನೊಂದು ಕಡೆ ಆಗುತ್ತೆ. ಇದನ್ನು ಕರ್ನಾಟಕಕ್ಕಿಂತ ಕೇರಳದ ನ್ಯೂಸ್ ಚಾನೆಲ್ಗಳು ಭಾಳಷ್ಟು ಹೈಪ್ ಮಾಡಿದ್ರು. ಕೇರಳದ ನ್ಯೂಸ್ ಚಾನೆಲ್ ನಡೆಸೋರು ಕೆಲವರು ದೇವರು ನಂಬಲ್ಲ, ದೆಂಡ್ರು ನಂಬಲ್ಲ. ಕೇರಳದ ದೇವ ಏನು ದೇವರ ನಾಡು ಕೇರಳ ಅಂತ ಕರೀತಾರೆ. ಅದೆಲ್ಲ ವ್ಯಾಪಾರ ಆಗ್ಬಿಟ್ಟೈತೆ. ಧರ್ಮಸ್ಥಳದ ಕಾರಣಕ್ಕೆ ಅವರಿಗೆಲ್ಲ ತೊಂದರೆ ಆಗಿತ್ತು ಕೇರಳದವ್ರಿಗೆ. ಜನ ಇಲ್ಲಿ ಜಾಸ್ತಿ ಬರೋರು, ಧರ್ಮಸ್ಥಳದ ಹೆಸರನ್ನು ಕೆಡಿಸ್ಬೇಕು ಅಂತ ಹಿಂಗೆ ಮಾಡ್ತಿದ್ದಾರೆ ಅಂತ ಕೆಲವರು ಒಂದಷ್ಟು ಜನ ಆರೋಪ ಮಾಡ್ತಾರೆ. ಅಲ್ಲಿ ಜೊತೆಗೆ ಧರ್ಮಸ್ಥಳ ಗ್ರಾಮೋದ್ಯೋಗದ ಸಂಸ್ಥೆ ಕಾಂಪಿಟೇಟರ್ಗಳು ಕೂಡ ಇದರಿಂದ ಇದ್ದಾರೆ ಅಂತ ಕೆಲವರೆಲ್ಲ ಆರೋಪ ಮಾಡ್ತಾರೆ. ಸೊ ಆರೋಪ ಪ್ರತ್ಯಾರೋಪ ಸಹಜ. ಈ ನೂರಾರು ಹೆಣಗಳನ್ನ ಊತಾಕಿದ್ದಾರೆ ಅಂತ ಹೇಳುವಾಗ ಅದನ್ನು ಕೇಳಿಸಿಕೊಂಡಾಗಲೂ ಈ ಭೀಮಾ ಈ ಹಿಂದೆ ಕಳ್ಳ ಆಗಿದ್ದ, ಕಳ್ತನ ಮಾಡಿದ್ದಕ್ಕೆ ಓಡಿಸ್ಬಿಟ್ಟಿದ್ದೀವಿ ಅಂತ ಹೇಳಿದಾಗಲೂ ಕೂಡ ಅದನ್ನು ಕೇಳಿಸ್ಕೋಬೇಕಾಗತ್ತೆ. ಎರಡು ರೀತಿಯ ವರ್ಷನ್ಗಳೇನೂ ಮಾಡೋಕ್ಕಾಗಲ್ಲ. ಹಾಗಾಗಿ ತನಿಖೆಯ ದೃಷ್ಟಿಯಿಂದ ಇವೆಲ್ಲ ನಡೀತಾ ಇದೆ. ಸೊ ಬಿ ಇದುವರೆಗೂ ಏನಾಗ್ತಿತ್ತು, ಅವನು ತೋರಿಸಿದ ಕಡೆ ಐದು ಕಡೆ ಸಿಕ್ಕಿರಲಿಲ್ಲ, ಈಗ ಆರನೇ ಕಡೆ ಮೂಳೆಗಳು ಸಿಕ್ಕಿದೆ. ಸಿಕ್ಕಿದ್ರು ಆಶ್ಚರ್ಯ ಇಲ್ಲ, because of ಅಲ್ಲಿ ಅನಾಥ ಶವಗಳನ್ನ ಹೂಳೋ ಜಾಗನೇ ಅದಾಗಿತ್ತು ಅನ್ನೋದು ಇವ್ರ ಲೆಕ್ಕಾಚಾರ. ಆ ಮೂಳೆ ಗಂಡು ಹೆಣ್ಣು ಹೇಗೆ ಸತ್ರು ಅನ್ನೋದೆಲ್ಲ ಎಫ್ ಎಸ್ ಎಲ್ ವರದಿ ಆ ರಿಪೋರ್ಟ್ ಎಲ್ಲ ಬರಬೇಕು. ಅದೇ ಈಗ ಕೇಶವ್ ಗೌಡ್ರು ಹೇಳೋದು, ಇವನು ಎರಡು ಸಾವಿರದ ಹದಿನಾಲ್ಕರಲ್ಲೇ ಒದ್ದು ಆಚೆಗೆ ಹಾಕಿದ್ರು, ನಾ ಕಳ್ತನ ಮಾಡಿದ ಹಿನ್ನೆಲೆ ಹೆಣಗಳ ಒಡವೆಗಳನ್ನ ಕತ್ತಿದ್ದ, ಹಣವನ್ನು ಕತ್ತಿದ್ದ, ಕಳ್ಳತನ ಹಿನ್ನೆಲೆ ಇವ್ರನ್ನ ಆಚೆಗೆ ಹಾಕಿದ್ದೀವಿ, ಇವನೇ ದೊಡ್ಡ ಕಳಂಕ ಅನ್ನೋದು ಕೇಶವ್ ಗೌಡ್ರ ಆರೋಪ. ಅದೇನೇ ಇರಲಿ, ಎಲ್ಲರೂ ಕೂಡ ಈ ಕಳ ಆರೋಪದಿಂದ ಮುಕ್ತರಾಗಬೇಕು. ಹಾಗಾಗಿ ಇವು ನಡೀಲಿ, ಅದೇನು ತನಿಖೆಗಳಾಗಲಿ, ಗೊತ್ತಾಗತ್ತೆ. ಬಟ್ ಎಲ್ರಿಗೂ ಅನಿಸಿತ್ತು, ಯಾಕಂದರೆ ನೂರಾರು ಕೊಲೆ ಅತ್ಯಾಚಾರ ಅಂದಾಗ ಎಲ್ಲ ರಕ್ತ ಕುದಿಯುತ್ತೆ. ಆರೋಪ ಆದರೂ ಕೂಡ ಅದ್ರ ಬಗ್ಗೆ ಹೆಚ್ಚಿನ ಒತ್ತಡ ಬಂತಲ್ಲ ಅಂತ. ಕೇರಳದವ್ರ ಷಡ್ಯಂತ್ರ ಇದೆ ಅಂತನೋ ಆರೋಪಗಳು ಇವರೆಲ್ಲ ಮಾಡ್ತಾರೆ. ಕೇರಳದವ್ರದ ಷಡ್ಯಂತ್ರ ಇದೆಲ್ಲ ಅಂತ ಹೇಳ್ತಾರೆ. ಯಾರ ಷಡ್ಯಂತ್ರ, ಯಾರ ಕತೆ, ಹಾಂ ಆ ಊರಿನ ಮರ್ಯಾದೆ ತೆಗಿಬೇಕು ಅಂತ ಯಾರೋ ಷಡ್ಯಂತ್ರ ಮಾಡಿದ್ರೆ ಅದು ಹೊರಗಡೆ ಬರಲಿ, ಆ ಊರಲ್ಲಿ ಅನಾಚಾರ ಆಗಿದ್ರೆ ಅದು ಹೊರಗಡೆ ಬರಲಿ, ಅನ್ಯಾಯ ಮಾಡಿದವರು, ಅತ್ಯಾಚಾರ ಮಾಡಿದವರು, ಕೊಲೆ ಮಾಡಿದವರು ಶಿಕ್ಷೆ ಆಗಲಿ ಅನ್ನೋದಷ್ಟೇ ಬೇಡಿಕೆ, ಇನ್ನೇನು ಇಲ್ಲ. ಯಾಕಂದರೆ ಹೇಳಬೇಕಲ್ಲ, ಇಷ್ಟು ದಿನ ಆತನ ಹೇಳಿಕೆಯ ಆಧಾರದ ಮೇಲೆ ಎಸ್ ಐ ಟಿ ತನಿಖೆ ಆಗ್ತಿದೆ, ಹುಡುಕ್ತಾ ಇದ್ದಾರೆ. ಈಗ ಅವನ್ನ ಯಾರು ಒಂದು ಗೊತ್ತೇ ಆಗಿರಲಿಲ್ಲ, ಇವನು ಯಾರು ಏನು ಕತೆ ಅಂತ. ಈಗೆಲ್ಲ ಹಂಗೆ ಸುತ್ತಿ ಬಳಸಿ ಸುತ್ತಿ ಬಳಸಿ ಬಂದಾಗ ಇವನು ಅಲ್ಲಿ ಉಳ್ತಿದ್ದೆ ಮಾಡ್ತಿದ್ದೆ ಅಂದಾಗ ಎಲ್ಲ ಕ್ರಾಸ್ ವೆರಿಫೈ ಅವ್ರವ್ರು ಚರ್ಚೆ ಮಾಡಿದಾಗ ಕಳ್ತನ ಮಾಡಿ ಧರ್ಮಸ್ಥಳದಿಂದ ಹೊರ ಹಾಕಲ್ಪಟ್ಟ ವ್ಯಕ್ತಿಯೇ ಈತ ಭೀಮಾ ಅನಾಮಿಕ ಅನ್ನೋದು ಕೇಶವ ಗೌಡ್ರ ಆರೋಪ. ನೋಡೋಣ ಏನ ಏನಾಗುತ್ತೆ ಅಂತ. ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.